ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಗೋಪಾಲಕೃಷ್ಣ ಅಡಿಗರ ಕವಿ ಪರಿಚಯನ ನೋಡ್ತಾ ಇದ್ವಿ. ಅವರ ಬಾಲ್ಯ, ಅವರ ಶಿಕ್ಷಣ ಹಾಗೂ ಅವರ ಕವನ ಸಂಕಲನಗಳನ್ನು ನೋಡಿದ್ವಿ ಹಾಗೂ ಅವರ ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ಕೂಡ ನಾವು ತಿಳ್ಕೊಂಡ್ವಿ. ಹಾಗಾದರೆ ಇವತ್ತು ಇವರಿಗೆ ಬಂದ ಗೌರವ ಪ್ರಶಸ್ತಿಗಳನ್ನು ನೋಡೋಣ. ಮೊದಲನೆಯದಾಗಿ ಡಾಕ್ಟರ್ ಗೋಪಾಲಕೃಷ್ಣ ಅಡಿಗರು ಪಂಪ ಪ್ರಶಸ್ತಿ ಪಡೆದ ಏಳನೆಯವರು. ಗದ್ಯ ಕೃತಿಗಳಲ್ಲೂ ಇವರದ್ದು ಮೇಲುಗೈ. ಮಣ್ಣಿನ ವಾಸನೆ, ಕನ್ನಡದ ಅಭಿಮಾನದ ವಿಚಾರ ಪಥ, ನಮ್ಮ ಶಿಕ್ಷಣ ಕೇಂದ್ರ, ಸುವರ್ಣಕೀಟ, ಭೂಗರ್ಭ ಯಾತ್ರೆ, ರೈತರ ಹುಡುಗಿ ಇವುಗಳು ಅನುವಾದಿತ ಗ್ರಂಥಗಳು. ಒಳನೋಟ ಕವನಕ್ಕೆ ಸುವರ್ಣ ಪದಕ ಪಡೆದರು. ಮಧ್ಯಪ್ರದೇಶ ಸರ್ಕಾರದ ಕಬೀರ ಪ್ರಶಸ್ತಿ, ವರ್ಧಮಾನ ಕವನ ಸಂಗ್ರಹಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಗೌರವ ಡಾಕ್ಟರೇಟ್ ಪದವಿ, ಸುವರ್ಣ ಪುತ್ಥಳಿ ಎಂಬ ಕವನ ಸಂಕಲನ ರಾಷ್ಟ್ರೀಯ ಭಾವೈಕ್ಯತೆಗೆ ಬಲವಾದ ಬುನಾದಿಯನ್ನು ಹಾಕಿದೆ. ಬತ್ತಲಾರದ ಗಂಗೆ ಕವನದಲ್ಲಿ ಗಂಗೆ ಒಂದು ಅಮರ್ತ್ಯ ಶಕ್ತಿಯೆಂದು ಸಾರಿದ್ದಾರೆ. ಹಾಗಾದರೆ ಗೋಪಾಲಕೃಷ್ಣರು ಬರೆದ ಒಂದು ಕವನವನ್ನು ನೋಡ್ಕೊಂಡು ಬರೋಣ. ಬತ್ತಲಾರದ ಗಂಗೆಗೆಂಥ ಕೂತಿದ್ದು ನೋಡು, ಅದೇ ಪಾತ್ರ ಧಾಟಿ ವಸ್ತುಗಳ ಪಾಳಿ, ಹೊಸ ನೀರು ಬಂದರೂ ಅದೇ ಪುರಾತನದಮಲು, ರಂಗಮಂದಿರ ಅದೇ ನಾಟಕವೂ ಅದೇ. ನೋಡಿದ್ರಲ್ಲ, ಇದು ಗೋಪಾಲಕೃಷ್ಣರು ಬರೆದ ಒಂದು ಕವನವಾಗಿದೆ. ನಮ್ಮ ರಾಷ್ಟ್ರದ ಬದಲಾಗುತ್ತಿರುವ ಸಾಮಾಜಿಕ ಬದುಕಿನಲ್ಲಿ ಹೊಸತನಕ್ಕೆ ಒಗ್ಗದೆ ರಾಡಿಯಾಗುತ್ತಿರುವ ಭಾರತೀಯ ಪುರಾತನ ಸಂಸ್ಕೃತಿಯ ಚಿತ್ರಣವಿದೆ. ಮರೆಯುತ್ತಿರುವಾಗ ಮಾನವೀಯತೆ ಗತಕಾಲದ ಇತಿಹಾಸಕ್ಕೆ ಬೆನ್ನು ತಿರುಗಿಸುವ ನಿರ್ಲಕ್ಷ್ಯತನ ಪ್ರಸ್ತಾಪ ಮಾಡಿದ್ದಾರೆ. ಗಂಗೆ ಅಡಿಗರ ದೃಷ್ಟಿಯಲ್ಲಿ ಒಂದು ಅಮರ್ತ್ಯ ಶಕ್ತಿ. ಇದು ಮಣ್ಣಿನೊಂದಿಗೆ ಬೆರೆತು ನಮ್ಮ ಸಂಸ್ಕೃತಿಯನ್ನು ಸೃಷ್ಟಿಸಿತು. ಆದರೆ ಕಾಲ ಪ್ರವಾಹದಲ್ಲಿ ಈ ನದಿಯಲ್ಲಿ ಕೆಸರು, ಪಾಚಿ, ರಾಡಿ ತುಂಬಿಕೊಂಡು ದುರ್ನಾತ ಹರಡಿತು. ಈಗ ಗಂಗೆ ಹಣ್ಣು ಹಣ್ಣು ಮುದುಕಿಯಾಗಿ ಗಂಜಿಯನ್ನು ಇಟ್ಟುಕೊಂಡು ಕುಳಿತಿದ್ದಾಳೆ. ಇಂತಹ ರಾಡಿಯ ಸಂದರ್ಭದಲ್ಲಿಯೂ ಬುದ್ಧ, ರಾಮಕೃಷ್ಣ, ಮಹಾವೀರಂತರು ದುರ್ನಾತವನ್ನು ತಡೆಗಟ್ಟಲು ತುಂಬ ಪ್ರಯತ್ನಿಸಿದರು. ಸದ್ಯದ ಸ್ಥಿತಿಯಲ್ಲಿ ನಮ್ಮ ಮನಸ್ಸಿನ ನೈರ್ಮಲ್ಯ ಎಂಬ ಅಂತರಂಗ ತಳಬಿರಿದು ಹಾಳಾಗಿದೆ ಎನ್ನುತ್ತಾರೆ ನಮ್ಮ ಅಡಿಗರು. ಬಿ ಎಂ ಶ್ರೀಕಂಠಯ್ಯನವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಬರೆದ ಕವನ ಸಂಕಲನದಲ್ಲಿ ಕನ್ನಡದಲ್ಲಿ ಹೊಸ ಕವಿತೆಗಳನ್ನು ಬರೆಯುವ ಹಾದಿ ಹಾಕಿಕೊಟ್ಟ ಬಿ ಎಂ ಶ್ರೀ ಕುರಿತು ಹೀಗೆ ಪ್ರಸ್ತಾಪಿಸುತ್ತಾರೆ.
ಬಿ ಎಂ ಶ್ರೀ ಇಂಗ್ಲಿಷ್ ಗೀತೆಗಳು ಎಂಬ ಆಂಗ್ಲ ಕವಿಗಳ ಪದ್ಯವನ್ನು ಕನ್ನಡಕ್ಕೆ ತಂದ ಕವಿವರ್ಯರು. ವಾದ ಪರದೇಶಿ ಅನುವಾದ ಶುದ್ಧ ಸ್ವದೇಶಿ. ಇಂಗ್ಲಿಷ್ ಗೀತೆಗಳಿಗೆ ಹೊಸ ಹುಟ್ಟು ಗಿಟ್ಟಿತ್ತಿನಲ್ಲಿ ಅಚ್ಚ ಕನ್ನಡದ ಮುಟ್ಟುಗಳಲ್ಲಿ ವಾಗ್ಬಂದಿ ಬಿಡಿಸಿದಿರಿ ಮೂಕ ಸ್ಫೂರ್ತಿ ವತ್ಸರಿಗೆ. ದಿಗ್ಭ್ರಾಂತರಿಗೆ ತೋರಿದಿರಿ ನಿರುಪಾಯದಾರಿ. ಅಪ್ಪಣೆ ಕೊಡಿಸಬೇಕು ಗುರುಗಳೇ ನಮಗೆ ಇದು ನವೋದಯವೇ ಅಥವಾ ಅದರ ಒಳಗುದಿಯೇ. ಚಿಂತಾಮಣಿ ಇದು ಅಡಿಗರ ಕೊನೆಯ ಕವನ ಸಂಕಲನವಾಗಿತ್ತು. ನಾಡ ಕಟ್ಟುವುದರಲ್ಲೂ ಅಡಿಗರು ನಿಸ್ಸೀಮರು. ಕಟ್ಟಿದ ನಾಡು ಸುಖ ಬೀಡಾಗಬೇಕೆಂದು ಆಶಿಸಿದರು. ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ ಎಂದು ಸಾರಿದರು. ಈಗ ಅಡಿಗರು ಬರೆದ ಮತ್ತೊಂದು ಕವನವನ್ನು ನೋಡೋಣ. ಜಾತಿ ಮತದ ಗುಹೆಗಳಿಂದ ಹೊರಬನ್ನಿರಿ ಬಯಲಿಗೆ, ಕೃತಿ ಕತ್ತಿ ಮರದಾಳದಿಂದ ವಿಸ್ತಾರದ ಬೆಳಕಿಗೆ, ಸೇರಿಸಿಕೊಳ್ಳಿ ಕೂಡಿಕೊಳ್ಳಿ ಮುನ್ನುಗ್ಗುವ ಸಾಲಿಗೆ, ಕತ್ತಲೆಯೊಡನೆ ಹೂಡಿದ ಈ ಉತ್ಸಾಹದ ಬಾಳಿಗೆ, ಕೂಡಿಸಿದರೆ ಕೊರಲುಗಳನ್ನು ಹೊಸ ಬಾಳಿನ ಹಾಡಿಗೆ. ನೋಡಿದ್ರಲ್ಲ, ಎಂಥ ಅದ್ಭುತವಾದ ಪದ್ಯ. ಈ ರೀತಿಯಾಗಿ ಜಾತಿ ಮತ ಪಂಥಗಳ ಬಗ್ಗೆ ಕವನಗಳನ್ನು ರಚಿಸಿದ್ದಾರೆ. ಈ ರೀತಿ ಹೇಳುತ್ತಾ ಹೊಸ ಹಾದಿಯನ್ನು ಹಿಡಿದ ನಡೆಯಣ್ಣ ಮುಂದೆ, ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದ, ಕಲ್ಲುಗ್ಗು ಕಲ್ಲಾಗು ಬಾಳ ಬಿರುಗಾಳಿಯಲ್ಲಿ ಅಲ್ಲಾಡದೆಯ ನಿಲ್ಲು ನಿಲ್ಲು ಜೀವ. ಈ ರೀತಿಯಾಗಿ ಸುಂದರವಾದ ಕವನಗಳನ್ನು ಅಡಿಗರು ರಚಿಸಿದ್ದಾರೆ. ಹಾಗಾದರೆ ಕೊನೆಯದಾಗಿ ಕನ್ನಡ ನಾಡಿನ ಹೆಮ್ಮೆಯ ಕವಿಯಾದ ಗೋಪಾಲಕೃಷ್ಣ ಅಡಿಗರು ಹದಿನಾಲ್ಕು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಬೆಂಗಳೂರಿನಲ್ಲಿ ಕೊನೆ ಉಸಿರನ್ನು ಎಳೆದರು ನಮ್ಮ ಗೋಪಾಲಕೃಷ್ಣ ಅಡಿಗರು. ಹಾಗಾದರೆ ನೋಡಿದ್ರಲ್ಲ, ಈ ತರಗತಿಯಲ್ಲಿ ಗೋಪಾಲಕೃಷ್ಣ ಅಡಿಗರ ಗೌರವ ಪ್ರಶಸ್ತಿಗಳನ್ನು ಹಾಗೂ ಅವರ ಕವನಗಳನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಪರಿಚಯದ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.